ಗಳನ್ನ ನೀವು ಹಾಗೆ ಬಂದ್ ತಗೊಂಡ್ರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಬಟ್ ನನ್ ವಿಡಿಯೋ ನೋಡ್ಕೊಂಡು ನನ್ ಚಾನಲ್ ಹೆಸರು ಹೇಳ್ಕೊಂಡ್ ಬಂದ್ರೆ ನಿಮ್ಗೆ ಇದು buy one get one free.
Madam
ನೋಡಿ, ನನ್ನ ವೀವರ್ಸ್ ಗಳಿಗೆ ಇದೊಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ನನ್ ವೀವರ್ಸ್ ಗಳು ಯಾರ್ಯಾರು ಇದ್ದೀರಾ, ಅವ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ಕೊಂಡ್ ಬಂದವ್ರಿಗೆ ಈ ಐಟಮ್ ನಲ್ಲಿ buy one get one free ಇದೆ ಈ ಶಾಪ್.
ಮೇಲೆ ಐವತ್ತು percent discount.
Fifty percent.
Hello everyone, welcome back to my channel Prakruthi Madesh vlogs. Friends, Raveena ಭಂಡಾರ್ದೆ continuation vlog ಆಗಿರುತ್ತೆ ಇದು. ಯಾಕಂದರೆ ಇದು ಎಷ್ಟು ದೊಡ್ಡ ಶೋರೂಮ್ ಅಂತಂತಂದರೆ ನಿಮಗೆ ಒಂದೇ ಸತಿ ತೋರಿಸಿದ್ರೆ ನಿಮಗೂ ಕೂಡ ನೋಡೋಕೆ ಬೇಜಾರಾಗುತ್ತೆ ಅಂತ ಹೇಳಿ ಪಾರ್ಟ್ ಬೈ ಪಾರ್ಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಕ್ರಾಕರಿ.
ನೋಡಿ, ನಾನ್ ಇವಾಗ ಬಂದಿದ್ದೀನಿ ಹೆಣ್ಮಕ್ಳುಗಳ ಫೇವ್ರೇಟ್ ಪ್ಲೇಸ್ ಅಂತಾನೆ ಹೇಳ್ಬೋದು ಇಲ್ಲಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಅಡ್ಗೆ ಮನೆಗಳಿಗೆ ಅವ್ರಿಗೆ ಐಟಮ್ ತಗೊಂತಾರೋ ಬಿಡ್ತಾರೋ, ಅಡ್ಗೆ ಮನೆಗೆ ಐಟಮ್ಗಳು ತಗೊಬೇಕು ಅಂತಂದ್ರೆ ಏನೋ ಒಂಥರ ಕ್ರೇಜು. ಯಾರಿಗೂ ಗೊತ್ತಿಲ್ದಂಗೆ, ಗಂಡಂಗೂ ಗೊತ್ತಿಲ್ದಂಗೆ ದುಡ್ಡು ಕೊಟ್ಟು ತಗೊಳ್ಳೋ ಅಂತ ಐಟಮ್ಗಳು ಇದೆಲ್ಲ. ನೋಡಿ, ನಾನ್ ಇವಾಗ ಬಂದಿದ್ದೀನಿ ಕ್ರಾಕರಿ. ಮನೆಗಳಿಗೆ ಯಾವುದೇ ಐಟಮ್ಗಳು ಬೇಕು ಅಂತಂದ್ರೆ ಪ್ರತಿಯೊಂದು ಐಟಮು ಸಿಗುತ್ತೆ. ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಮತ್ತೆ ಇದೀನಿ ನೋಡಿ, ಈಗ ನವರಾತ್ರಿಗೆ ಈ ಆಫರ್ ನಡೀತಾ ಇದೆ. ಪ್ರತಿಯೊಂದು ಎಂ ಆರ್ ಪಿ ಮೇಲೂ ನಿಮ್ಗೆ ಅಪ್ ಟು ತರ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ನಡೀತಿದೆ.
ನಿಮ್ ಇಲ್ಲಿ ಹಳೇದೆಲ್ಲ ಆಫರ್ ಇದೆ ಮೇಡಮ್.
ಹಾ, ಏನ್ ಆಫರ್?
ಎಕ್ಸ್ಚೇಂಜ್ ಆಫರ್, ನಿಮ್ಗೆ ಹಳೆ ಐಟಮ್ ಎಲ್ಲ ಎಕ್ಸ್ಚೇಂಜ್ ಆಫರ್ ಅಲ್ಲಿ ಡಿಸ್ಕೌಂಟ್ ಹೋಗುತ್ತೆ.
ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಿದೆ.
ಹ್ಮ್ ಹಾ ನಡೀತೈತೆ.
ಓಕೆ, ಹಾ,
ಆ, ಹಳೆ ಸ್ಟೀಲು, ಪ್ಲಾಸ್ಟಿಕ್ಕು, ಕುಕ್ಕರು, ಮತ್ತೆ ದೋಸೆ ತವ, ಮಿಕ್ಸಿ, ಹ್ಮ್ ಯಾರ್ ಏನೇ ಇದ್ರು ತಗೋತೆ, ಅದರಲ್ಲೇ ಡಿಸ್ಕೌಂಟ್ ಆಗುತ್ತೆ.
ಏನೇ ಇದ್ರು ತಗೊಂತೀರಾ ನೀವು? ಹಾ,
ಆ, ಮತ್ತೆ ಡಿಸ್ಕೌಂಟ್ಗಿನ್ನ ಹೊರ್ತಾಗಿ ಈಗ full M R P billing ಮಾಡಿದ್ರೆ ನಿಮ್ಗೆ ಬೇರೆ ಐಟಮ್ ಫ್ರೀ ಬರುತ್ತೆ. ಆ ತರನು ಆಫರ್ ಐತೆ.
ಓಕೆ, ಹಾ,
ಆ, ಮತ್ತೆ ನಾನ್ ಸ್ಟಿಕ್ ದೋಸೆ ತವ, ಮಿಕ್ಸಿ, ಕುಕ್ಕರು ಅದೆಲ್ಲ ಆಫರ್ ಆಫರ್ ಅಲ್ಲಿ ಇದೆ.
ಎಷ್ಟು ಆಫರ್ ಇದೆ ಮೇಡಮ್? ಅಂದ್ರೆ ಎಂ ಆರ್ ಪಿ ಮೇಲೆ
ಎಂ ಆರ್ ಪಿ ಮೇಲೆ ಐವತ್ತು percent discount, fifty percent discount ಇದೆ, ನಲ್ವತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಮೂವತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಮೂವತ್ತಿದೆ, ಐವತ್ತು ಪರ್ಸೆಂಟು ಡಿಸ್ಕೌಂಟು.
fifty percent ತನಕ ನಡೀತಿದೆ. okay, ಹಾ,
ತ್ರೀ ಪ್ಲೇ ಪಾತ್ರೆ ಬಂದೈತೆ ಇವಾಗ.
ತ್ರೀ ಪ್ಲೇ ಪಾತ್ರೆ ಅಂದ್ರೆ ಒಂದು ತೋರಿಸ್ಬಿಡಿ.
ಹ್ಮ್ ಅದು
ತ್ರೀ ಪ್ಲೇ ಅಂತ.
ಹಾ ಇದು ಇದೆಲ್ಲ ಇಪ್ಪತ್ ಇಪ್ಪತ್ತು ಪರ್ಸೆಂಟು ಆ ಥರ ಡಿಸ್ಕೌಂಟ್ ಇದೆ. ಇದು ನಲ್ವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ನೋಡಿ, ನನ್ನ ವೀವರ್ಸ್ ಗಳಿಗೆ ಇದೊಂದು ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ನನ್ ವೀವರ್ಸ್ ಗಳು ಯಾರ್ಯಾರು ಇದ್ದೀರಾ, ಅವ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೋಡ್ಕೊಂಡ್ ಬಂದವ್ರಿಗೆ ಈ ಐಟಮ್ ನಲ್ಲಿ buy one get one free ಇದೆ ಈ ಶಾಪ್ ನಲ್ಲಿ. ನೋಡಿ, ನನ್ ವಿಡಿಯೋನ ನೋಡ್ಕೊಂಡು ಯಾರು ಬಂದು ತೋರಿಸ್ತೀರೋ ಇಲ್ಲಿ ಅವ್ರಿಗೆಲ್ಲ ಕಂಪ್ನಿ ಪ್ರಾಡಕ್ಟ್, ಲೋಕಲ್ ಪ್ರಾಡಕ್ಟ್ ಎಲ್ಲ ನೋಡ್ತಾ ಇರ್ಬೋದು. ಪಿ ಬರ್ಡ್ ಪ್ರಾಡಕ್ಟ್ ಇದು ತುಂಬಾ ವೆಯ್ಟ್ ಇದೆ ಮತ್ತೆ ತುಂಬಾ ಚೆನ್ನಾಗಿದೆ. ಇದನ್ನ ನನ್ನ ವಿಡಿಯೋನ ಯಾರು ನೋಡ್ಕೊಂಡು ಬರ್ತಾರೋ ಅವ್ರಿಗೆ buy one get one offer ಇದೆ. ಬೇಗ ಬೇಗ ಹೋಗಿ ಬೇಗ ಬೇಗ ಪರ್ಚೇಸ್ ಮಾಡಿ.
ಇವಾಗೆಲ್ಲ ಟೆನ್ ಪರ್ಸೆಂಟ್ ಚಾಕು ಮತ್ತೆ ಕತ್ರಿ ಅದಕ್ಕೆಲ್ಲ ಡಿಸ್ಕೌಂಟ್ ಇದೆ. ಪೀಲರ್ಗೂ ಅಷ್ಟೇ ಮೂವತ್ತು ಪರ್ಸೆಂಟು ಆ ಥರ ಡಿಸ್ಕೌಂಟ್ ಇದೆ. ಇಪ್ಪತ್ತು ಸಾವಿರ ರೂಪಾಯಿನ ಐಟಮ್ ಫ್ರೀ. ಅವರು ಯಾವಾಗ ಬಂದಾರು ಪರ್ಚೇಸ್ ಮಾಡ್ಬೋದು.
ಇದು ಮೇಡಮ್ ಮಿಲ್ಟನ್ ಕಂಪ್ನಿ, ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಆ, ಹೊಸ ಹೊಸ ಡಿಸೈನ್ ಬಂದೈತೆ ಇವಾಗ.
ಹ್ಮ್.
ಪ್ಲಾಸ್ಟಿಕ್ ಹೊಸ ಹೊಸ ಡಿಸೈನ್ ಬಂದೈತೆ ಇವಾಗ.
ಎಲ್ಲ ಡಿಸೈನ್ಸ್ಗಳು ಸಿಗುತ್ತೆ ಅಲ್ವಾ ಮೇಡಮ್?
ಹಾ, ಸಿಗುತ್ತೆ. ನಿಮ್ಗೆ ಯಾವ ತರ ಬೇಕೋ ಆ ತರನು ಡಿಸೈನ್ ಸಿಗುತ್ತೆ.
ಹಾ.
ಬೇರೆ ಬೇರೆ ಕಂಪ್ನಿದು ಐತೆ. ಆ
ಎಲ್ಲ ಕಂಪ್ನಿ ಮೇಲೂ ಆಫರ್ ಇರುತ್ತೆ ಮೇಡಮ್? ಮಿಲ್ಟನ್ ಅಲ್ಲಿ ಮಾತ್ರನಾ ಅಥವಾ ಬೇರೆದ್ರಲ್ಲೂ ಕೂಡ ಆಫರ್ ಇದೆಯಾ?
ಮಿಲ್ಟನ್ ಇಲ್ಲ, ಎಲ್ಲ. ಹಾ, ಇದೆಲ್ಲ ಆರ್ಟ್ ಬಾಕ್ಸ್ ನೋಡ್ರಿ. ಡಿಸೈನ್ ಹೊಸ ಹೊಸ ಡಿಸೈನ್ ಬಂದೈತೆ.
ಇದ್ರ ಮೇಲೆಲ್ಲ ನಿಮ್ಗೆ up to twenty to thirty percent discount ಸಿಗುತ್ತೆ. ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಡಿಸ್ಕೌಂಟ್ ಇದೆ ಮೇಡಮ್. ಮೂವತ್ತು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಚೆನ್ನಾಗಿದೆ. ಮತ್ತೆ ಇದು ಬರ್ಲು ಬರ್ನರ್ ಕಂಪ್ನಿದು ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಇದಕ್ಕೆ.
ಯಪ್ಪ, ನೋಡಿದ್ರಿ ಅಲ್ವಾ ಎಷ್ಟು ಡಿಸ್ಕೌಂಟ್, ಎಷ್ಟು ಆಫರಲ್ಲಿ ನಡೀತಾ ಇದೆ ಅಂತ ಹೇಳಿ. ಮೈಸೂರಲ್ಲಿ ಇಷ್ಟು ಆಫರ್ ನವರಾತ್ರಿಗೆ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಈ ವಿಡಿಯೋನ ನೋಡಿದವರು ಬೇಗ ಬೇಗ ಹೋಗಿ ಶಾಪ್ ಮಾಡಿ. ಒಂದಕ್ಕಿಂತ ಒಂದು ಐಟಮ್ ಅಂತೂ ತುಂಬ ಚೆನ್ನಾಗಿದೆ. ಈಗ ಸ್ಟೀಲ್ದು ತೋರಿಸ್ದೆ ಅಲ್ವಾ ಕಡಾಯಿಗಳೆಲ್ಲ ತುಂಬ ವೆಯ್ಟ್ ಇದೆ.
ಹ್ಮ್ ಹಾ, ಇದು ಮೂವ ಕಂಪ್ನಿದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್.
ನೀವು ಆರಾಮಾಗಿ ಈಗಂತೂ ಇಂಡಾಲಿಯಮು ನಾನ್ ಸ್ಟಿಕ್ಕು ಎಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ನಿಮ್ಮನೆಗೂ ಕೂಡ ಇದೇ ಥರ ಸ್ಟೀಲ್ ಐಟಮ್ಸ್ಗಳು ಬೇಕು ಅಂತಂದರೆ ರವೀನಾ ಭಂಡಾರ್ಗೆ ನೀವು ವಿಸಿಟ್ ಮಾಡಬೇಕು.
ಹಾಗೆ ಮಾಡ್ಕೊಂಡ್ ಬಾ, ನಾನು ವಾಯ್ಸ್ ಓವರ್ ಕೊಡ್ತೀನಿ.
ಇಲ್ಲಿ ಸ್ಟೀಲ್ ಐಟಮ್ಮು ಕ್ರಾಕರಿ ಸೆಟ್ ಅಲ್ಲದೇ ನಿಮಗೆ ಪ್ಲಾಸ್ಟಿಕ್ ಐಟಮ್ ಇರ್ಬೋದು, ಮನೆಗೆ ಫ್ರಿಜ್ ಸ್ಟೋರೇಜ್ಗಿರ್ಬೋದು, ಅಥವಾ ಅಡುಗೆ ಮನೆಯಲ್ಲಿ ನೀವು ಪದಾರ್ಥಗಳು ಹಾಕಿಟ್ಕೊಳ್ಳೋದಕ್ಕೆ ಟಪ್ಪರ್ ವೇರ್ ಇರ್ಬೋದು, ಪ್ರತಿಯೊಂದು ಐಟಮ್ಗಳು ಕೂಡ ಸಿಗುತ್ತೆ.
ಬಟ್ ತುಂಬಾ ದೊಡ್ಡದಿದೆ ಶಾಪ್, ಎಲ್ಲ ಒಂದೇ ಕಡೆ ಸಿಗುತ್ತೆ. ಹಾ.
ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ಐಟಮ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಮತ್ತು ಪ್ರೈಸು ಕೂಡ ಅಷ್ಟೇ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದಾರೆ ಮತ್ತು ಆಫರ್ ಬೇರೆ ನಡೀತಾ ಇದೆ.
ಪ್ರಕೃತಿ ಮಾದೇಶ್.
ಅದಕ್ಕೋಸ್ಕರ ನಾನು ಈ ವಿಡಿಯೋನ ಎಂಡ್ ತನಕ ನೋಡಿ, ತುಂಬ ಚೆನ್ನಾಗಿದೆ.
ಫೋನಲ್ಲಿ ನೋಡೋದಿದು, ಫೋನಲ್ಲಿ ನೋಡೋದು.
ಮತ್ತು ಮ್ಯಾಟ್ಸ್ಗಳು ಅಷ್ಟೇ ನಿಮಗೆ ಇಲ್ಲೆಲ್ಲ ಜಸ್ಟ್ ಮ್ಯಾಟ್ಸ್ಗಳು ನಿಮಗೆ ಟ್ವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಪ್ರಕೃತಿ ಮಾದೇಶ್ ಅಂತ.
ನಿಮ್ಮ ಮನೆ ಡೋರ್ ಮ್ಯಾಟ್ಸ್ಗಳು ಅಥವಾ ಸ್ವಲ್ಪ ಫ್ಯಾನ್ಸಿ ಮ್ಯಾಟ್ ಬೇಕು ಅಂತಂದ್ರೂ ಕೂಡ ಸಿಗುತ್ತೆ.
Thank you so much.
ಈ ವಿಡಿಯೋನ ಎಂಡ್ ತನಕ ನೋಡಿ, ಆಫರ್ ಏನೇನು ನಡೀತಿದೆ ಅಂತ ತೋರಿಸ್ಕೊಡ್ತೀನಿ.
ನೋಡಿ, ಮ್ಯಾಟ್ಗಳು ಇಲ್ಲಿ ತುಂಬಾ ಹ್ಯೂಜ್ ವೆರೈಟೀಸ್ ಆಫ್ ಮ್ಯಾಟ್ ಇದೆ. ಮತ್ತೆ ನಿಮ್ಗೆ ಕಮ್ಮಿ ರೇಟಿಂದ ಹಿಡಿದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ಎಷ್ಟು ಮೇಡಮ್ ನಿಮ್ಮಲ್ಲಿ?
ಇಪ್ಪತ್ತೆರಡು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಇಪ್ಪತ್ತೆರಡು ರೂಪಾಯಿಂದ ಇವ್ರ ಹತ್ರ ಮ್ಯಾಟ್ಗಳು ಸ್ಟಾರ್ಟ್ ಆಗುತ್ತೆ. ಅಪ್ ಟು ನಿಮ್ಮ ಎಷ್ಟಿದೆ ಮ್ಯಾಮ್ ಅಲ್ಲಿ?
ಮಾಮೂಲಿ ಸಾವಿರ ತನಕನೂ ಇದೆ.
ಸಾವಿರ ರೂಪಾಯಿ ತನಕನೂ ಇದೆ. ನಿಮ್ಗೆ ನಾರ್ಮಲ್ ಮ್ಯಾಟ್ ಇಂದ ಹಿಡಿದು ಸ್ವಲ್ಪ ಫ್ಯಾನ್ಸಿ ಮ್ಯಾಟ್ ತನಕ ಪ್ರತಿಯೊಂದು ಕೂಡ ಸಿಗುತ್ತೆ. ಯಾವ್ದ್ಯಾವ್ದು ಸಿಗುತ್ತೆ, ಎಷ್ಟೆಷ್ಟು ಅಂತ ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಅನು ಅಂತ.
ಅನು ಅವರು ತೋರಿಸ್ಕೊಡ್ತಾರೆ, ಬನ್ನಿ.
ಹ್ಮ್ ಹ್ಮ್ ನೋಡಿ ಮೇಡಮ್, ಈ ತರ ಇನ್ನೂರ ಇಪ್ಪತ್ತು ರೂಪಾಯಿ ಇದೆ, ಒನ್ ತರ್ಟಿ ಫೈವ್ ಇದೆ, ಮತ್ತೆ ಇಪ್ಪತ್ತೆರಡು ರೂಪಾಯಿ ಇದು, ಆಮೇಲೆ ಮೂವತ್ತು ರೂಪಾಯಿ, ಆಮೇಲೆ ಇದ್ ನೋಡಿ ಇದು ಅರವತ್ತು ರೂಪಾಯಿ.
ನಿಮ್ದೇ ಮೇಡಮ್ ಚಾನಲ್ ಇದೆ. ಹಾಗೆ
ಜಾಸ್ತಿಗೆ ಹೋಗ್ಲಾ? ಹ್ಮ್ ಇನ್ನೂರ ಇಪ್ಪತ್ತು ರೂಪಾಯಿ, ಮತ್ತೆ ಒನ್ ತರ್ಟಿ ಫೈವ್, ನೂರ ತೊಂಬತ್ತು.
ಹಾ, ಹಂಗೆ ಹೋಗ್ತಾ ಇರಿ.
ನೋಡಿ ಇದು ಕೆಳಗಡೆ ಇದು ಜಾರಲ್ಲ, ಇದು ಕೆಳಗಡೆ ಗ್ರಿಪ್ ಇರುತ್ತೆ, ಮೇಲೆ ಕಾಟನ್ ಇರುತ್ತೆ. ವಯಸ್ಸಾದವರಾಗ್ಲಿ ಯಾರೇ ಆದ್ರೂನು ಚೆನ್ನಾಗಿರುತ್ತೆ. ಗ್ರಾನೈಟ್ಗೆಲ್ಲ ನೀರೆಲ್ಲ ಅಬ್ಸರ್ವ್ ಆಗುತ್ತೆ ಮೇಡಮ್.
ನೀರೆಲ್ಲ ಇರುತ್ತೆ ಅಲ್ವಾ?
ಇದು ಚೆನ್ನಾಗಿದೆ ನೋಡಿ, ಈ ರೀತಿ ಈ ರೀತಿ ಒಳ್ಳೊಳ್ಳೆ ಫ್ಯಾನ್ಸಿ ಮ್ಯಾಟ್ಸು ಇದೆ ನಮ್ಮ ಹತ್ರ ನೋಡಿ. ನೋಡಿ ಈ ರೀತಿ ಇದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಲುಕ್ ಕಾಣುತ್ತೆ. ಚೆನ್ನಾಗಿರುತ್ತೆ, ಗ್ರಿಪ್ ಆಗಿ ಜಾರಲ್ಲ. ಈ ತರ ಬ್ಲಾಕ್ ಮ್ಯಾಟ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಹ್ಮ್ ಸಿಗುತ್ತೆ ನಮ್ಮ ಹತ್ರ ಮ್ಯಾಟ್ಸ್ ಗಳು, ಡೋರ್ ಮ್ಯಾಟ್ಸ್ ಗಳು. ಮೇನ್ ಡೋರ್ ಇಂದ ಸ್ಟಾರ್ಟಿಂಗ್ ಪ್ರೈಸ್ ವರ್ಗೂ ಸಿಗುತ್ತೆ ನೋಡಿ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಒಳ್ಳೊಳ್ಳೆ ಮ್ಯಾಟ್ಸ್ ಇದೆ. ದೊಡ್ಡ ದೊಡ್ಡ ಕಾರ್ಪೆಟ್ಸ್ ಕೂಡ ಇದೆ ನೋಡಿ, ಅದು ದೊಡ್ಡ ದೊಡ್ಡ ಕಾರ್ಪೆಟ್ಸ್ ಕೂಡ ಇದೆ. ಪೂಜೆ ಕೂರೋ ಅಂತ ಆಸನ್ ಮ್ಯಾಟ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಒನ್ ಟ್ವೆಂಟಿ ಇದು. ನೋಡಿ ಇದು ಮದುವೆ ಮನೆ ಫಂಕ್ಷನ್ಗೆಲ್ಲ ಯೂಸ್ ಆಗುತ್ತೆ ಇದು. ಆರ್ನೂರ ತೊಂಬತ್ತೈದು ರೂಪಾಯಿ. ಇದ್ ನೋಡಿ, ಇದು ಹಾಲ್ ಪೂರ್ತಿಗೆಲ್ಲ ಹಾಕ್ಬೋದು, ಫಂಕ್ಷನ್ಗೆಲ್ಲ ಯೂಸ್ ಆಗುತ್ತೆ ನಿಮ್ಗೆ.
Four twenty five rupees. ರೇಷ್ಮೆ ಸೀರೆಗಳು ಹಾಕೋಕೆ, ಇಲ್ಲ ಸ್ವಲ್ಪ ದೊಡ್ಡದ್ ಬೇಕು ಬ್ಲಾಂಕೆಟ್ ಬೆಡ್ಶೀಟ್ ಗಳು ಹಾಕಿಡೋದಕ್ಕೆ ಅಂತಂದ್ರೆ ಸ್ವಲ್ಪ ದೊಡ್ಡದ್ ಬೇಕು ಅಂತಂದ್ರೆ ದೊಡ್ಡದ್ ಕೂಡ ಇದೆ. ಅದಲ್ದೇನೆ ನಿಮ್ಗೆ ಇಲ್ಲಿ ಬ್ಯಾಗ್ ಗಳು ಬೇಕು ಅಂತಂದ್ರೆ ಅವುಗಳು ಕೂಡ ಸಿಗುತ್ತೆ. ಮತ್ತೆ ಸ್ಯಾರಿಗಳು ಹಾಕಿಡೋದಕ್ಕೆ ಹೆಣ್ಮಕ್ಳಿಗೆ ಏನಪ್ಪಾ ದೊಡ್ಡ ತಲೆನೋವು ಅಂತಂದ್ರೆ ಸ್ಯಾರಿಗಳನ್ನ ತಗೊಂತೀವಿ, ಅದನ್ನ ಹೇಗೆ ಸ್ಟೋರೇಜ್ ಮಾಡೋದು ಅಂತ ಹೇಳಿ. ಮೈಸೂರಲ್ಲಿ ಇಷ್ಟು ಕಲೆಕ್ಷನ್ಸ್ ಎಲ್ಲೂ ನಾನು ನೋಡಿಲ್ಲ, ಅದಕ್ಕೋಸ್ಕರ ನಿಮ್ ಜೊತೆ ಜೊತೆನೂ ಕೂಡ ಶೇರ್ ಮಾಡ್ಕೊಂತ ಇದ್ದೀನಿ ನಾನು. ಇದೆಲ್ಲ ಸ್ಯಾರಿ ಕವರ್ಸು, ಇದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ವೆರೈಟೀಸ್ ಇದೆ, ನೋಡ್ತಾ ಇರ್ಬೋದು. ಮೇಡಮ್ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ? ಟ್ವೆಂಟಿ ಫೈವ್ ರುಪೀಸ್ ಇಂದನೂ ಕೂಡ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಇದೆಲ್ಲ ನಿಮ್ಗೆ ಆನ್ಲೈನ್ ಪ್ರಾಡಕ್ಟ್ಗಳು ಅದು ಕೂಡ ಸಿಗುತ್ತೆ ಇಲ್ಲಿ. ಏನಾದ್ರೂ ಮಕ್ಳದು ಪ್ಯಾಂಟ್ಗಳಿರ್ಬೋದು.
ಅಥವಾ ನಮ್ದು ಲೆಗ್ಗಿನ್ಸ್ ಗಳು ಇಟ್ಕೊಳ್ಳೋದಕ್ಕೆ ಎಲ್ಲಾನು ಕರೆಕ್ಟ್ ಆಗಿ ಇಟ್ಕೊಬೋದು. ನೋಡ್ತಾ ಇದ್ದೀರಾ ಅನ್ಸುತ್ತೆ, ಕಾಣಿಸ್ತಿದೆ ಅನ್ಕೊಂತೀನಿ.
ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಇದೆ. ಈಗ ದಸರಾದ ಆಫರು.
ದಸರಾಗೆ ಆಫರ್ ಬೇರೆ ನಡೀತಿದೆ. Up to twenty to thirty percent discount ಇದೆ ಪ್ರತಿಯೊಂದು ಎಂ ಆರ್ ಪಿ ಮೇಲೂ ಕೂಡ. ಇದೆಲ್ಲ ನಿಮ್ಗೆ ಸ್ಟೋರೇಜ್ ಬಾಕ್ಸ್ಗಳು, ಬ್ಯಾಂಗಲ್ಸ್ಗಳು ಅಥವಾ ಕ್ರೀಮ್ಸ್ಗಳು, ಏನಾದ್ರೂ ಟ್ರಾವೆಲ್ ಪರ್ಪಸ್ ಮಾಡ್ತೀನಿ ಅಂತಂದ್ರೆ ಟ್ರಾವೆಲ್ ಪರ್ಪಸ್ಗೆ ಪ್ರತಿಯೊಂದಕ್ಕೂ ಕೂಡ ಯೂಸ್ ಆಗುತ್ತೆ. ಎಷ್ಟು ವೆರೈಟೀಸ್ ಇದೆ ಅಂತಂದ್ರೆ ನಿಮ್ಗೆ ಸೈಜಸ್ ವೆರೈಟೀಸ್ ತುಂಬಾ ಅವೈಲೇಬಲ್ ಇದೆ ಇಲ್ಲಿ. ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಇಲ್ಲಿ ನಿಮಗೆ ಮಕ್ಳುಗಳಿಗೆ ಲಂಚ್ ಬಾಕ್ಸ್ ಇರ್ಬೋದು, ವಾಟರ್ ಬಾಟಲ್ ಇರ್ಬೋದು, ಅಥವಾ ಹಾಟ್ ವಾಟರ್ ಕೊಟ್ಟು ಕಳ್ಸೋಕ್ಕೆ ಅಂತ ಹೇಳಿ ಫ್ಲಾಸ್ಕ್ಗಳಿರ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಬಟ್ಟೆ ಸ್ಟೋರೇಜ್ ಮಾಡ್ಕೊಳ್ಳೋದಕ್ಕಿರ್ಬೋದು, ಪ್ರತಿಯೊಂದು ಐಟಮು ಇದೆ.
ನಿಮ್ಗೆ ಎಷ್ಟು ಬೇಕಷ್ಟು ಎಷ್ಟು ಬರ್ತದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮತ್ತು ಎಲ್ಲ ಕಂಪ್ನಿದಿರೋದ್ರಿಂದ ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಮತ್ತು ಬ್ಲೌಸ್ಗಳು ಇಡೋದಕ್ಕೆ ಅಂತ ಹೇಳಿ ಅದಕ್ಕೆ ಕವರ್, ಬ್ಲೌಸ್ ಇಡೋದಕ್ಕೆ ಅಂತಲೇ ಕವರು, ಸ್ಯಾರಿ ಕವರು, ಅಬ್ಬಾ ತುಂಬ ಅಂದರೆ ತುಂಬ ವೆರೈಟೀಸ್ ಇದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೂ ಇದೇ ಥರ ವೆರೈಟೀಸ್ ಬೇಕು ಅಂತಂದರೆ ನೀವು ಖಂಡಿತ ಒಂದು ಸರಿ ರವೀನಾ ಭಂಡಾರ್ಗೆ, ಮೈಸೂರಲ್ಲಿರೋ ರವೀನಾ ಭಂಡಾರ್ಗೆ ವಿಸಿಟ್ ಮಾಡಲೇಬೇಕು.
ನೋಡಿ, ನಾನು ಇದೊಂದು ಆಫರ್ ಜೊತೆ ಬರ್ತಾ ಇದ್ದೀನಿ. ಈ ಬಾಕ್ಸ್ ಗಳನ್ನ ನೀವು ಹಾಗೆ ಬಂದ್ ತಗೊಂಡ್ರೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಬಟ್ ನನ್ ವಿಡಿಯೋ ನೋಡ್ಕೊಂಡು ನನ್ ಚಾನಲ್ ಹೆಸರು ಹೇಳ್ಕೊಂಡ್ ಬಂದ್ರೆ ನಿಮ್ಗೆ ಇದು buy one get one free ಇರುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲ ನಿಮ್ಗೆ ಬಿದ್ರು ಕೂಡ ಏನೂ ಆಗೋದಿಲ್ಲ. ಮತ್ತೆ ಫ್ರಿಜ್ ಸ್ಟೋರೇಜ್ ಬಾಕ್ಸ್ಗಳು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ. ನಿಮ್ಗೆ ಇದರಲ್ಲಿ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. ಬೇಗ ಬೇಗ ನನ್ ವಿಡಿಯೋ ನೋಡಿದವರು ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಬೋದು. Buy one get one free ಇರುತ್ತೆ.